ನಮಸ್ಕಾರ ವೀಕ್ಷಕರೇ. ಈ ಕರ್ಮ ಥಿಯರಿ ಅಂದ್ರೆ ಏನು? ಕರ್ಮ ಎಲ್ಲ ನಿಜಾನ? ಕೆಟ್ಟದ್ ಮಾಡ್ದವ್ರಿಗೆ ಕೆಟ್ಟದಾಗೋದು ಕಾಣಿಸೋದೇ ಇಲ್ಲ, ಒಳ್ಳೆಯವ್ರಿಗೆ ಕೆಟ್ಟದಾಗ್ತಾ ಇರುತ್ತಲ್ಲ, ಯಾಕೆ? ಇದೆಲ್ಲ ಹೇಗೆ ನಮ್ಮ ಈಗಿರುವ ಕಾಯಿಲೆ ಅಥವಾ ಸಂಕಟ ಅಥವಾ ಸಮಸ್ಯೆಗೆ ಕನೆಕ್ಟೆಡ್ ಆಗಿದೆ? ಈ ಥರದ ಪ್ರಶ್ನೆಗಳನ್ನು ಸಾಕಷ್ಟು ಜನ ತುಂಬ ವರ್ಷಗಳಿಂದ ನನ್ನ ಯೂಟ್ಯೂಬ್ ಚಾನಲ್ಲಿ ಕಮೆಂಟ್ ಸೆಕ್ಷನ್ಲಿ ಹಾಕ್ತಾನೆ ಇದ್ರು. ಸೊ ಇವತ್ತು ಈ ವಿಶೇಷ ಸಂಚಿಕೆಯಲ್ಲಿ ಈ ಕರ್ಮ ಥಿಯರಿ ಬಗ್ಗೆ ಸ್ವಲ್ಪ ಅರ್ಥ ಮಾಡಿಕೊಂಡು ನಮ್ಮ ಆರೋಗ್ಯಕ್ಕೂ ಈ ಕರ್ಮ ಥಿಯರಿಗೂ ಯಾವ ಥರದ ಸಂಬಂಧ ಇದೆ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ ಬನ್ನಿ. ವೀಕ್ಷಕರೇ, ಎಷ್ಟೋ ಜನ ಹೇಳ್ತಾರೆ ಹೇಗೆ ಈ ಕರ್ಮ ಎಲ್ಲ ವರ್ಕ್ ಆಗುತ್ತೆ ಏನು ಅಂತ. ಇದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ವಿಸ್ತಾರವಾಗಿ ಎಕ್ಸ್ಪ್ಲೇನ್ ಮಾಡಬಹುದು, ಬಟ್ ಸಂಕ್ಷಿಪ್ತವಾಗಿ ಈ ಮಾಹಿತಿಯನ್ನು ನಿಮ್ಮ ಮುಂದೆ ನಾನೀಗ ಪ್ರೆಸೆಂಟ್ ಮಾಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಮೂರು ರೀತಿಯ ಪ್ರಮುಖ ಕರ್ಮಗಳನ್ನು ನಾವು ಯೂಶಲಿ ಅನುಭವಿಸ್ತೀವಿ ಅಥವಾ ಗಮನಿಸಬಹುದು. ಒಂದು ಪ್ರಾರಬ್ಧ ಕರ್ಮ ಅಂತ ಹೇಳ್ತಾರೆ, ಗೊತ್ತಿದೆ ಅಲ್ವಾ? ಯೂಶಲಿ ಮಾತಾಡ್ಬೇಕಾದ್ರೆ ಅಯ್ಯೋ ಏನು ಪ್ರಾರಬ್ಧನೋ ಏನೋ ಏನು ಕರ್ಮನೋ ಅಂತ ಹೇಳ್ತಾ ಇರ್ತೀವಿ. ಸೊ ಇದು ನಮ್ಮ ಹಿಂದಿನ ಜನ್ಮಗಳಲ್ಲಿ ನಾವು ಏನು ಮಾಡಿದ್ವಿ, ಯಾರಿಗೋ ದ್ರೋಹ ಮಾಡಿದ್ದೋ, ಮೋಸ ಮಾಡಿದ್ದೋ, ಅಥವಾ ಕೊಲೆ ಮಾಡಿದ್ದೋ, ಅಥವಾ ಮತ್ತೊಂದು ಮಾಡಿದ್ದೋ, ಸುಳ್ಳು ಹೇಳಿದ್ದೋ, ಅನ್ಯಾಯ ಮಾಡಿದ್ದೋ, ಅದು ಏನು ಕ್ಯಾರಿ ಫಾರ್ವರ್ಡ್ ಆಗಿ ಈ ಲೈಫ್ ಟೈಮಲ್ಲಿ ಅದನ್ನು ಸರಿಪಡಿಸ್ಕೊಳ್ಳೋಕೆ, ತಿದ್ದುಪಡಿ ಮಾಡ್ಕೊಳ್ಳೋಕೆ, ಅಥವಾ ಆ ರಿಯಲೈಸೇಷನ್ ಬರೋಕೆ, ಆ ಲರ್ನಿಂಗ್ ಬರೋಕ್ಕೆ, ಅವೇರ್ನೆಸ್ ಬರೋಕ್ಕೆ ಆ ಒಂದು ಕರ್ಮ ಕ್ಯಾರಿ ಫಾರ್ವರ್ಡ್ ಆಗಿ ಬಂದಿರುತ್ತೋ ಅದನ್ನು ನಾವು ಬೇರೆ ಬೇರೆ ರೀತಿಯಲ್ಲಿ ಅನುಭವದ ರೀತಿಯಲ್ಲಿ ಮತ್ತೆ ಅರಿತುಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇರ್ತೀವೋ ಅದನ್ನು ನಾವು ಪ್ರಾರಬ್ಧ ಕರ್ಮ ಅಂತ ಹೇಳ್ತೀವಿ. ಇನ್ನು ಸಂಚಿತ ಕರ್ಮ ಅಂದರೆ ಈಗ ಕಳೆದ ಕೆಲವು ವರ್ಷಗಳಲ್ಲಿ, ಒಂದು 10 ವರ್ಷದ ಹಿಂದೆ, 15 ವರ್ಷದ ಹಿಂದೆ ಯಾರಿಗೋ ಏನೋ ಮಾಡಿದ್ರಿ, ಅಥವಾ ಹೆಣ್ಮಗುಗೇನೋ ತೊಂದರೆ ಕೊಟ್ಟಿದ್ರಿ, ಅಥವಾ ಯಾರಿಗೋ ಸುಳ್ಳು ಹೇಳಿದ್ರಿ, ಪ್ರಾಪರ್ಟಿಗೇನೋ ಮೋಸ ಮಾಡಿದ್ರಿ, ಈ ಥರದ್ದು ಸಂಚಿತವಾಗಿ ಬರುವಂತಹ ಕರ್ಮ ಈ ಜನ್ಮದಲ್ಲೇ 5, 10 ಅಥವಾ ಸಾಯುವ ಕೊನೆ ಹಂತದಲ್ಲಿ ತುಂಬ ಜನ ಅದನ್ನು ಅನುಭವಿಸ್ತಾ ಇರ್ತಾರೆ. ಯಾರಿಗೋ ಸುಳ್ಳು ಹೇಳಿ ಏನೋ ಒಂದು ದ್ರೋಹ ಮಾಡಿದಂತಹ ಯಾವುದೋ ಅನುಭವದ್ದು ಈಗ ಅನುಭವಿಸ್ತಾ ಇದ್ದೀನಿ ಅಂತ ಎಷ್ಟೋ ಜನ ರಿಟೈರ್ಮೆಂಟ್ ಟೈಮಲ್ಲಿ ಟ್ರೀಟ್ಮೆಂಟ್ಗೆ ಬಂದಾಗ ಹೇಳ್ತಾರೆ. ಸೊ ಆ ಥರ ಸಂಚಿತವಾಗಿ ಬಂದಂತಹ ಕರ್ಮದ ಒಂದಷ್ಟು ಫಲಗಳು. ಇನ್ನೊಂದು, ಈಗ ಮಾಡಿದ್ದು ಇವಾಗಲೇ, ಅಂದರೆ ನಾನು ಸರಿಯಾಗಿ ಓದಲಿಲ್ಲ ಅದಕ್ಕೆ ನಾನು ಎಕ್ಸಾಮಲ್ಲಿ ಫೇಲ್ ಆದೆ, ನಾನು ಸರಿಯಾಗಿ ಮಾತಾಡಿಸ್ತಾ ಇಲ್ಲ ನನ್ನ ಹೆಂಡ್ತಿನ ಅದಕ್ಕೆ ಅವಳು ಬಿಟ್ಟು ಹೋದ್ಲು, ನಾನು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ನನ್ನ ಮಗುಗೆ ಸರಿಯಾಗಿ ಪ್ರೀತಿ ಕೊಟ್ಟಿಲ್ಲ ಅದಕ್ಕೆ ಅದು ಇಲ್ಲಿ ಟ್ರೀಟ್ ಮಾಡ್ತಾ ಇದೆ, ಈ ಥರ ಆಗಿಂದು ಹಾಗೆ ಆಗಮಿ ಕರ್ಮ ಅಂತ ಹೇಳ್ತಾರೆ. ಸೊ ಅಲ್ಲಲ್ಲೇ ಹೇಳ್ತಾರಲ್ಲ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತ, ಆ ಥರ ಅವಾಗಿಂದ ಅವಾಗೇ ನಾವೇನು ಎಕ್ಸ್ಪೀರಿಯನ್ಸ್ ಮಾಡ್ತೀವಿ, ಎಕ್ಸಸೈಸ್ ಮಾಡ್ತಾ ಇಲ್ಲ ಅದಕ್ಕೆ ನಂಗೆ ಇವತ್ತು ಈ ಥರ ಆಯಿತು, ಈ ರೀತಿ ಆಗಿಂದ ಹಾಗೆ ಆಗುವಂತಹ ಕರ್ಮಗಳು. ಅಫ್ಕೋರ್ಸ್ ನಾನು ಸಣ್ಣ ಪುಟ್ಟ ಉದಾಹರಣೆ ಮೂಲಕ ಎಕ್ಸ್ಪ್ಲೇನ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸೊ ಈ ಮೂರು ಹಂತದ ಕರ್ಮಗಳನ್ನು ನಾವು ಅನುಭವಿಸ್ತಾ ಹೋಗ್ತೀವಿ.
ಈಗ ಕರ್ಮ ನಿಜಾನೇ ಆದರೆ ಹಾಗಾದರೆ ಕೆಟ್ಟವರು ಎಷ್ಟೋ ಲಂಚ ತಗೊಳ್ತಾರೆ, ಎಷ್ಟೋ ಹೆಣ್ಮಕ್ಳಿಗೆ ಮೋಸ ಮಾಡ್ತಾರೆ, ಬೇರೆಯವ್ರ ಜಮೀನೆಲ್ಲ ಲಪ್ಟಾಯಿಸ್ತಾರೆ, ಬಾಯಿ ಬಿಟ್ಟರೆ ಸಾಕು ಸರ್ಕಾರಿ ಕೆಲಸ ಮಾಡೋಕ್ಕೂ ಅವರು ದುಡ್ಡು ತೊಗೊಂಡು ನಮಗೆ ದ್ರೋಹ ಮಾಡ್ತಾರೆ, ಈ ರಿಯಲ್ ಎಸ್ಟೇಟಲ್ಲಿ ಇನ್ನೊಬ್ರದ್ದು ಏನೋ ಇನ್ನೊಂದು ಮಾಡ್ತಾರೆ, ಈ ಥರ ಸಾವಿರಾರು ಲಕ್ಷಾಂತರ ಥರದ ಮೋಸಗಳಿದೆಯಲ್ಲ, ಅದೆಲ್ಲ ಮಾಡಿದ್ರು ಅವ್ರು ಹೇಗೆ ಚೆನ್ನಾಗಿದ್ದಾರೆ ಅಂತ ಎಷ್ಟೋ ಜನಕ್ಕೆ ಅನ್ಸುತ್ತೆ ಅಲ್ವಾ? ಆ ನಿಗೂಢ ಪ್ರಶ್ನೆಗೆ ನಾನು ಸಮಾಧಾನಕರ ಉತ್ತರವನ್ನು ಖಂಡಿತ ಈ ಸಂಚಿಕೆಯಲ್ಲಿ ಕೊಡ್ತೀನಿ, ಕೇಳಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡಿ. ಇಲ್ಲಿ ಈ ಥರದೊಂದು ಸಮಸ್ಯೆಯನ್ನು ಅರ್ಥ ಮಾಡ್ಕೊಳ್ಳೋಕೆ ನಾವು ಮೊದಲು ಸೂಕ್ಷ್ಮತೆಯನ್ನು ತಿಳ್ಕೊಳ್ಬೇಕು. ಅಂದರೆ ಈಗ ಮಂದಮತಿ ಇರೋರು ಯಾವುದೋ ಒಂದು ಪಾಠವನ್ನು ಎಷ್ಟು ಬೇಗ ಕಲ್ತ್ಕೊಳ್ಳೋಕೆ ಸಾಧ್ಯ, ಅಥವಾ ತುಂಬ ಸೂಕ್ಷ್ಮ ಇಲ್ಲದೆ ಇರೋರು ಇಲ್ಲಿ ನಂಗೆ ಪಾಸಿಟಿವ್ ವೈಬ್ಸ್ ಅನಿಸ್ತಾ ಇದೆ, ಇಲ್ಲಿ ತುಂಬ ನೆಗೆಟಿವ್ ಅನ್ನಿಸ್ತಾ ಇದೆ, ಯಾಕೋ ಸರಿ ಬರ್ತಾ ಇಲ್ಲ ಅಂತ ಎಷ್ಟು ಬೇಗ ಹೇಳ್ತಾರೆ? ಸಾಧ್ಯ ಇಲ್ಲ ಅಲ್ವಾ? ಯಾರು ತುಂಬ ಒಂಥರ ಸೂಕ್ಷ್ಮವಾಗಿರ್ತಾರೋ, ಅಲರ್ಟ್ ಇರ್ತಾರೋ ಅವರಿಗೆ ಬೇಗ ಅದು ಅಲರ್ಟ್ ಆಗಿ ಬೇಗ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಅದೇ ಥರನೇ ಈ ಮಂದ ಬುದ್ಧಿ ವಿಪರೀತ ತಾಮಸಿಕವಾಗಿ ಸೇಡು, ಸಿಟ್ಟು, ದ್ವೇಷ, ಆಕ್ರೋಶ ಅಥವಾ ಭಯದಲ್ಲಿ ಇನ್ನೊಬ್ರಿಗೆ ಯಾರಿಗೋ ಮೋಸ ಮಾಡುವಂತಹ, ತುಂಬ ಒಂದು ಗ್ರೀಡಿನೆಸ್ಸಲ್ಲಿ, ತುಂಬ ದುರಾಸೆಯಲ್ಲಿ ಇನ್ನೊಬ್ಬರಿಗೆ ಮೋಸ ಮಾಡುವಂಥ ಈ ಥರ ಮನಸ್ಥಿತಿ ಇರೋರೆಲ್ಲ ಆಬ್ವಿಯಸ್ಲಿ ತುಂಬಾ ಡಲ್ ಆ್ಯಂಡ್ ಇಗ್ನೋರೆಂಟ್ ಆಗಿರ್ತಾರೆ. ಅವ್ರ ಫ್ರೀಕ್ವೆನ್ಸಿನೂ ತುಂಬ ಹೆವಿ ಆಗಿರೋದ್ರಿಂದ ಅವರಿಗೆ ಈ ಸೈಕಲ್ ಏನಿದೆ, ನೀನು ತಪ್ಪು ಮಾಡದೆ ಆ ಒಂದು ರಿಯಲೈಸೇಷನ್ ನೀನು ಬರಬೇಕು ಅನ್ನೋದು. ಆ್ಯಂಡ್ ಬೈ the way, ಇಲ್ಲಿ ಯಾರೋ ಕೋಲಿಟ್ಕೊಂಡು ಮಾಡುವಂಥದ್ದಲ್ಲ, ಇದು ನಿಮಗೆ ಸಂಬಂಧಪಟ್ಟಿರ್ಬೋದು, ಒಳ್ಳೆಯವ್ರಿಗೆ ಸಂಬಂಧಪಟ್ಟಿರ್ಬೋದು, ಕೆಟ್ಟವ್ರಿಗೆ ಸಂಬಂಧಪಟ್ಟಿರೋದು. ನಮ್ಮ ಆತ್ಮವೇ ತಮ್ಮ ಉದ್ಧಾರದ ಕಡೆ ಮಾಡ್ಕೊಳ್ಳುವಂಥ ಬ್ಯೂಟಿಫುಲ್ ಲೈಫ್ ಸ್ಕ್ರಿಪ್ಟ್ ಇದು. ನಾನು ಉದ್ಧಾರದ ಕಡೆ ಹೋಗಬೇಕು, ಭಗವಂತನಿಗೆ ಹತ್ತಿರ ಆಗಬೇಕು, ಜ್ಞಾನೋದಯ ಪಡಿಬೇಕು, ಈ ಭವಬಂಧನದಿಂದ ಮುಕ್ತಿ ಪಡಿಬೇಕು, ಪರಮಾನಂದ ಹೊಂದಬೇಕು ಅಂದರೆ ನಾನೇ ಎಲ್ಲೆಲ್ಲಿ ನಾನು ತಪ್ಪು ಮಾಡಿದ್ದೀನಿ ಅದನ್ನು ನಾನೇ ಸರಿ ಮಾಡ್ಕೊಂಡು ಹೋಗ್ತೀನಿ. ನಮ್ಮನೆ ಗಲೀಜಾದರೆ ನಾವೇ ಕ್ಲೀನ್ ಮಾಡ್ಕೊಳ್ಳೋ ಥರ. ಸೊ ಅದರಿಂದ ಯಾವಾಗ ಆ ಒಬ್ಬ ಮೋಸ ಮಾಡುವ ಮನುಷ್ಯನಿಗೆ ಫೈನಲಿ ಆ ರಿಯಲೈಸೇಷನ್ ಪಾಯಿಂಟ್ ಕ್ಲಿಕ್ ಆಗುತ್ತೋ, ಹೌದು ನಾನು ನೆಗೆಟಿವ್ ದಾರಿಯಲ್ಲಿ ಹೊರಟೋಗ್ತಾ ಇದ್ದೀನಿ, ರಿವರ್ಸ್ ಗೇರಲ್ಲಿ ಹೋಗ್ತಾ ಇದ್ದೀನಿ, ಭಗವಂತನ ದಾರಿ ಈ ಕಡೆ ಇದೆ ಅಯ್ಯೋ ಅಂತ ಹೇಳಿ ಯೂ ಟರ್ನ್ ತೊಗೊಂಡು ನಿಧಾನವಾಗಿ ವಾಪಸ್ ಬರೋಕ್ಕೆ ಶುರು ಮಾಡೋದಂಥ ರಿಯಲೈಸೇಷನ್ ಏನಿದೆ ನಿಮ್ಮಷ್ಟು ಬೇಗ ಅವ್ರಿಗೆ ಬರಲ್ಲ. ಈಗ ಎಷ್ಟೋ ಜನಕ್ಕೆ ಸಾತ್ವಿಕವಾಗಿರೋರು ಅಥವಾ ಒಳ್ಳೆಯವರಿಗೆ ಬೆಳಗ್ಗೆ 10 ರೂಪಾಯಿ ಯಾರಿಗೋ ಕೊಡಲಿಲ್ಲ ಅಂತಾದರೆ ಮಧ್ಯಾಹ್ನಕ್ಕೆಲ್ಲ ಅವ್ರಿಗೇನೋ ಲಾಸ್ ಆಗುತ್ತೆ, ಅಥವಾ ಎಲ್ಲೋ ಹೊಡ್ಕೊಳ್ತಾರೆ, ಅಥವಾ ರಾತ್ರಿ ನಿದ್ದೆನೇ ಬರಲ್ಲ 10 ರೂಪಾಯಿ ಕೊಡಬೇಕಾಗಿತ್ತು ಅವ್ರಿಗೆ ಅಂತ. So very quickly within half an hour, 1 hour, 2 hours, 3 hours ಅಥವಾ 1 ಡೇ ಮ್ಯಾಕ್ಸಿಮಮ್ ಅವ್ರಿಗೆ ಬೈದ್ಬಿಟ್ಟೆ, ಇವ್ರಿಗೆ ಸುಳ್ಳು ಹೇಳ್ಬಿಟ್ಟೆ, ಇದು ಬೇಗ ಪಟ್ಟಂತ ರಿಯಲೈಸೇಷನ್ ಬರುತ್ತೆ. ಆದರೆ ಆ ಮಂದ ಬುದ್ಧಿ ಇರೋರಿಗೆ, ಪಾಪದ ಕೊಡ ತುಂಬಿದೆ ಅಂತ ಹೇಳ್ತಾರಲ್ಲ, ಅಂಥವ್ರಿಗೆ 50 ವರ್ಷ, 60 ವರ್ಷ ಅಥವಾ 2-3 ಜನ್ಮಗಳಾಗಬಹುದು. ಆದರೆ ನೀವೇನು ಬೇಜಾರು ಮಾಡ್ಕೊಳ್ಬೇಡಿ, ಅವ್ರು ಎಷ್ಟು ದೂರ ಹೊರಟೋಗ್ತಾರೋ ಆ ಮಂದ ಬುದ್ಧಿಯಲ್ಲಿ ಮೋಸ ಮಾಡ್ತಾ ಅಷ್ಟೇ ದೂರ ವಾಪಸ್ ಬರಲೇಬೇಕು ಅನ್ನೋದನ್ನು ನಾವು ನೆನಪು ಮಾಡಿಕೊಂಡ್ರೆ ಏನೋ ಸಾತ್ವಿಕವಾಗಿ ಒಳ್ಳೆ ರೀತಿಲಿ ಇರೋರಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಆದರೆ ನಮಗೇನನ್ಸುತ್ತೆ, ಅಯ್ಯೋ ಅವನು ಅಷ್ಟೊಂದು ಮೋಸ ಮಾಡ್ದ, ಹಾಗೆಲ್ಲ ಮಾಡ್ದ, ದೊಡ್ಡದಾಗಿ ಮನೆ ಕಟ್ಕೊಂಡಿದ್ದಾನೆ, ಮೋಸ ಮಾಡಿದ್ರೇ ಬದುಕು, ಕೆಟ್ಟದಾಗಿದ್ರೇ ಸರಿ ಅಂತ ಒಳ್ಳೆ ದಾರಿಯಲ್ಲಿ ಇರೋರು ಮುಖವಾಡ ಹಾಕ್ಕೊಂಡು ಕೆಟ್ಟದಾಗಿ ಇರೋಕ್ಕೆ ಶುರು ಮಾಡಿಬಿಡ್ತಾರೆ. ಸೊ ಅದು ತುಂಬಾ ತಪ್ಪಾಗತ್ತೆ. ನೀವು ಮನಸ್ಸಿನಲ್ಲಿ ಅನ್ಕೋಬೇಕು, ಅವ್ರನ್ನ ಜಡ್ಜ್ ಮಾಡೋದು ಬೇಡ, ಅವ್ರಿಗೇನೋ ಮತ್ತೆ ಇದು ಮಾಡೋದು ಬೇಡ, ಟೀಸ್ ಮಾಡೋದು ಬೇಡ. ನಿಮ್ಮ ಮನಸ್ಸಲ್ಲಿ ಅನ್ಕೋಬೇಕು, ತುಂಬ ದೂರ ಹೋಗ್ತಾ ಇದೆಯಾ ತಪ್ಪು ದಾರಿಯಲ್ಲಿ, ಮತ್ತೆ ಅಷ್ಟೇ ಬೇಗ ಬರಬೇಕಾಗತ್ತೆ. ಆದರೆ ಒಂದು ಕೆಲಸ ನಾವು ಮಾಡ್ಬೋದು, ಅವ್ರಿಗೆ ಆಶೀರ್ವಾದ ಮಾಡ್ಬೋದು. ಆದಷ್ಟು ಬೇಗ ನೀನು ಸೆಲ್ಫ್ ರಿಯಲೈಸೇಷನ್ ಹಾದಿಯಲ್ಲಿ ಬಾ, ನಿನ್ನ ತಪ್ಪುಗಳು ನಿನಗೆ ಅರ್ಥ ಆಗಲಿ, ನೀನು ಆ ತಿದ್ದುಪಡಿಯ ಕಡೆ ಬರೋ ಹಾಗೆ ಗುರುಕೃಪೆ ಅಥವಾ ದೇವಿ ಕೃಪೆ ನಿನಗೆ ಆಗಲಿ ಅಂತ ಹೇಳ್ಕೊಂಡ್ರೆ ಅಟ್ಲೀಸ್ಟ್ ಪಾಪ ಬೇಗ ಆದರೂ ರಿವರ್ಸ್ ಗೇರಲ್ಲಿ ಬರೋಕ್ಕೆ ಶುರು ಮಾಡ್ತಾರೆ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಈ ಹಿಂದಿನ ಜನ್ಮದಲ್ಲಿ ನಾವು ಏನೇನು ಮಾಡಿ ಏನು ಅನುಭವಿಸ್ತಾ ಇರ್ತೀವಿ ಅದು ನಮಗೆ ಗೊತ್ತಿರಲ್ಲ, ಅಥವಾ ಈ ಹಿಂದೆ ಮಾಡೋದು ಗೊತ್ತಿರುತ್ತೆ, ಬಟ್ ಅದನ್ನು ಅನುಭವಿಸುವಂಥ ಹಂತದಲ್ಲಿ ಏನಪ್ಪ ಇದು ನಾನೇನು ಮಾಡಿಲ್ವಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಈಗ ಇದನ್ನೆಲ್ಲ ನಾನು ಡ್ರಗ್ಲೆಸ್ ಥೆರಪಿಸ್ಟ್ ಆಗಿ ಒಂದು Healing ಆಸ್ಪೆಕ್ಟಲ್ಲಿ ಯಾಕಪ್ಪ ಈ ಟಾಪಿಕ್ ತೊಗೊಂಡು ಬಂದೆ ಅನ್ನೋ ಅತ್ಯಂತ ಮುಖ್ಯವಾದ ಭಾಗಕ್ಕೆ ಬರ್ತಾ ಇದ್ದೀನಿ. ಇಲ್ಲಿ ನಮಗೆ ಎಷ್ಟೋ ಸತಿ ಅನಿಸುತ್ತೆ, ಇದನ್ನೆಲ್ಲದಿಂದ ಬಿಡಿಸ್ಕೊಳ್ಬೋದಾ, ಎಸ್ಕೇಪ್ ಆಗಬಹುದಾ? ಈಗ ಹಾಗಾದರೆ ನಿನ್ನ ಕೈ ನೋವು ಹಿಂದಿನ ಪ್ರಾರಬ್ಧ ಕರ್ಮದಿಂದ ಬಂದಿದೆ ಅಂದರೆ, ಹಾಗಾದ್ರೆ ನಾನು ಮೆಡಿಟೇಷನ್ ಮಾಡಿದ್ರೆ, Healing ಮಾಡಿದ್ರೆ ಹಾಗಾದರೆ ಅದು ವಾಸಿ ಆಗತ್ತಾ? ಕರ್ಮ ಅಂದಮೇಲೆ ಅದನ್ನು ಅನುಭವಿಸೇ ತೀರ್ಬೇಕಲ್ಲ ಅಂತ. ಇಲ್ಲೇ ನಾವು ಯಾಮಾರೋದು. ಇಲ್ಲೊಂದು ಸಣ್ಣ ಉದಾಹರಣೆ ಕೊಡ್ತೀನಿ, ಖಂಡಿತ ನಿಮ್ಗೆ ಇದು ಅರ್ಥ ಆಗುತ್ತೆ. ಈಗ ಒಂದು ಟೀಚರ್ ಒಂದು ಸ್ಟೂಡೆಂಟಿಗೆ 2 2 4 ಬರೆಯಪ್ಪ ಮರಿ ಅಂತ ಹೇಳ್ಕೊಡ್ತಾ ಇರ್ತಾರೆ. ಅದು 2 2 8, 2 2 16, 2 2 34 ಅಂತೆಲ್ಲ ಬರೆಯುತ್ತೆ. ಒಂದು ಸತಿ ಹೇಳ್ತಾರೆ, ಎರಡು ಸತಿ ಹೇಳ್ತಾರೆ, ಒಂದು ಎರಡು ಕೊಟ್ಟು ಹೇಳ್ತಾರೆ, ಆಮೇಲೆ ಕೋಪ ಮಾಡ್ಕೊಂಡು ಹೇಳ್ತಾರೆ, ಕೊನೆಗೆ ಮಗು ಕರೆಕ್ಟ್ ಆನ್ಸರ್ ಹೇಳೋಕೆ ಶುರು ಮಾಡಿಬಿಡುತ್ತೆ. ಆಮೇಲೂ ಟೀಚರ್ ಪನಿಷ್ ಮಾಡ್ತಾರಾ? ಖಂಡಿತ ಇಲ್ಲ ಅಲ್ವಾ? ಅಲ್ಲಿಗೆ ಬಿಟ್ಟು ಬಾ ಮುಂದಿನ ಪಾಠ ಹೇಳ್ಕೊಡ್ತೀನಿ ಅಂತ ತುಂಬ ಖುಷಿನೂ ಆಗುತ್ತೆ ಟೀಚರ್ಗೆ, ಬಲೆ ಬಲೆ ಕಲ್ತುಬಿಟ್ಟೆ ಅಂತ. ಅದೇ ಥರನೇ ನಾವು ಯಾವುದಾದ್ರೂ ಒಂದು ಪಾಯಿಂಟಲ್ಲಿ ಧ್ಯಾನ ಕ್ರಿಯೆಯಲ್ಲಿ, ಆಧ್ಯಾತ್ಮಿಕ ಕ್ರಿಯೆಯಲ್ಲಿ, ಸಾತ್ವಿಕ ಪಥದಲ್ಲಿ, ಗುರುಕೃಪೆಯಲ್ಲಿ, ಅಧ್ಯಯನದಲ್ಲಿ, ಸೆಲ್ಫ್ ರಿಯಲೈಸೇಷನ್ ಪಾತಲ್ಲಿ, ಓ ಇದು ಹೀಗಿದೆ, ಇದು ನನಗೆ ಬೇಡ, ಇದು ತಕ್ಕದಲ್ಲದ್ದು, ಇದು ದೇವರ ಹಾದಿ, ಇದೇ ಸತ್ಯ ಅಂತ ಯಾವಾಗಿಲ್ಲಿ ಲೈಟ್ ಆನ್ ಆಗುತ್ತೋ, ಕ್ಲಿಕ್ ಆಗುತ್ತೋ, ಕರೆಕ್ಟ್ ಆನ್ಸರ್ ಸಿಗುತ್ತೋ, ಆಗ ಪನಿಷ್ಮೆಂಟ್ ಭಾಗ ಎಲ್ಲ ತಾನೇ ಮಾಗಿ ಬಿದ್ದ ಹಣ್ಣ ರೀತಿ ತಪ ತಪ ಅಂತ ಬಿದ್ದು ಹೋಗುತ್ತೆ, ಅಥವಾ ಒಣಗಿ ಬೀಳೋ ಎಲೆ ರೀತಿ ಆರಾಮಾಗಿ ಬಿದ್ದು ಹೋಗುತ್ತೆ. ಇನ್ನೊಂದು ಹೇಳ್ತೀನಿ, ತುಂಬ ಮುಖ್ಯ. ಧ್ಯಾನ ಮಾಡ್ತಾ ಮಾಡ್ತಾ ಎಷ್ಟೋ ಜನ್ಮದ ಪಾಪಕರ್ಮಗಳನ್ನು ನಾವು ಪ್ರಾಬ್ಲಿ ಒಂದು 20 ಜನ್ಮ, 30 ಜನ್ಮ, ನಿಮಗೆ ಏನೋ ದೊಡ್ಡ ಫಿಗರ್ ಅನ್ನಿಸ್ಬಹುದು, ಎಷ್ಟೋ ಜನ್ಮಗಳು ನಾವು ಹಂತ ಹಂತವಾಗಿ ಅನುಭವಿಸ್ತಾ ಇರ್ತೀವಿ. ಆದರೆ ಯಾವಾಗ ನಾವು ಆ ಪರಬ್ರಹ್ಮನ ಅಂಶದ ಜೊತೆಯಲ್ಲಿ ಒಂದಾಗ್ತೀವೋ, ಆ ಡಿವೈನ್ ಟಚ್, ಆ ಸ್ಪರ್ಶ ಸಿಗತ್ತೋ, ಆಗ ಈ ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ ಎಲ್ಲದರಿಂದನೂ ಚಮತ್ಕಾರಿಯುತವಾಗಿ ನೀವು ಹೊರಗಡೆ ಬಂದ್ಬಿಡಬಹುದು. ಯಾಕಂದ್ರೆ ನೀವು ಆ ಅಂತರಾಳದ ಜ್ಞಾನದಲ್ಲಿ ಏನೇನು ಕಲಿತೀರಾ, ಬಿಟ್ಕೊಡೋದು ಕಲಿತೀರಾ, ಕ್ಷಮಿಸೋದು ಕಲಿತೀರಾ, ವಿಚಾರಗಳನ್ನ ಹೊಸ ರೀತಿಯಲ್ಲಿ ಅರ್ಥೈಸ್ಕೊಳ್ತೀರಾ, ನಿಮ್ಮ ಹಳೆಯ ಪರ್ಸನಾಲಿಟಿ ಸಾಯಕ್ಕೆ ಶುರುವಾಗೋಗತ್ತೆ, ನಿಮಗೆ ಪುನರ್ಜನ್ಮ ಬಂದ ಹಾಗೆ. ಅಂಗುಲಿಮಾಲನ ಕಥೆಯನ್ನು ನಾನು ಎಷ್ಟೋ ಸತಿ ಹೇಳಿದ್ದೀನಿ, ನೀವು ಕೇಳಿರ್ತೀರಾ.
ಬುದ್ಧ ಹೇಳ್ತಾನೆ, ನಿನಗೆ ಆ ಕರ್ಮ ಯಾವುದು ಈಗ ನಿನಗೆ ಅಂಟೋದಿಲ್ಲಪ್ಪ, ಯಾಕಂದ್ರೆ ನೀನೀಗ ಹೊಸ ಮನುಷ್ಯನಾಗಿದ್ಯಾ. ಶಾರದೆಯ ಜ್ಞಾನಸುಧ ಎಪಿಸೋಡ್ಗಳಲ್ಲಿ ಹೇಳಿದ್ದೆ, ನೆನಪಿದ್ಯಾ? ಅದರಿಂದ ಇದು ಹೊಸ ಜನ್ಮದ ಥರ ನೀನು ಈಗ ಒಳ್ಳೆದನ್ನು ಖಂಡಿತ ಮಾಡಬಹುದು, ನೀನು ಈ ಪಥದಲ್ಲಿ ಬರ್ಬೋದು, ನೀನು ಸ್ವಲ್ಪ ದಿನದ ಸಾಧನೆ ಅಥವಾ ವರ್ಷದ ಸಾಧನೆಯ ನಂತರ ಗುರು ಆಗ್ಬೋದು ಅಂತ ಹೇಳ್ತಾನೆ. ಅವನಿಗೆ ಆಶ್ಚರ್ಯ ಅನ್ಸುತ್ತೆ, ಅಷ್ಟೆಲ್ಲ ಪಾಪ ಮಾಡಿದ್ದಲ್ಲ ನಾನು ಅಂತ. ಆದರೆ ಯಾವಾಗ ಆ ಪರಬ್ರಹ್ಮನ ಸ್ಪರ್ಶ ಆಯಿತೋ, ಯಾವಾಗ ಅರಿವು ಬಂತೋ, ಯಾವಾಗ ಬೆಳಕು ಬಂತೋ, ಕತ್ತಲೆಗೆ ಜಾಗ ಇಲ್ಲ. ಸೊ ಯಾರೋ ಒಬ್ರು ಮೋಸ ಮಾಡಿ ಲಂಚ ತಗೊಂಡು ಕೊಲೆ ಮಾಡಿ ಬಿಲ್ಡಿಂಗ್ ಕಟ್ಟಿಸ್ಕೊಳ್ತಾ ಇದ್ರೆ ಇನ್ನೂ ಲೈಟ್ ಆನ್ ಮಾಡ್ಕೊಳ್ಬೇಕು ಅನ್ನೋದೇ ಅವ್ರಿಗೆ ಗೊತ್ತಾಗಿಲ್ಲ. ಸೊ ಅವ್ರ ಪನಿಷ್ಮೆಂಟ್ ಅನ್ನೋದು ಹಾರ್ಶ್ ವರ್ಡ್, ಅದು ಅವ್ರಿಗೆ ಬಿಟ್ಟಿದ್ದು. ಆದರೂ ಅಥವಾ ಅವ್ರ ಕರ್ಮ ಸೈಕಲು ಯಾವಾಗ ಶುರು ಆಗತ್ತೆ? ಎಸ್, ನಾನು ಇಲ್ಲಿಂದ ಸರಿ ಪಥಕ್ಕೆ ಹೋಗಬೇಕು ಅನ್ನೋ ರಿಯಲೈಸೇಷನ್ ಬಂದಾಗ ಶುರುವಾಗತ್ತೆ. ಅದಕ್ಕೆ ಯಾವುದು ಎಮರ್ಜೆನ್ಸಿ ಇಲ್ಲ, ಕಾಲ ಅನಂತ ಇರೋದ್ರಿಂದ ಈಗ ಬಂದರೆ ಒಳ್ಳೇದು. ಇನ್ನು ಮುಂದಿನ ಜನ್ಮಗಳಲ್ಲಿ ಗಾಳಿ, ನೀರು, ಮಳೆ ಎಲ್ಲದಕ್ಕೂ ಕಷ್ಟ ಬರಬೇಕಾದ್ರೆ ಬಂದರೆ ಇನ್ನೂ ಕಷ್ಟ ಪಾಪ. ಸೊ ಆದ್ರಿಂದ ಆದಷ್ಟು ಬೇಗ ನಮಗೆ ಮೋಸ ಮಾಡಿರೋರು, ಕೆಟ್ಟದ್ದು ಮಾಡಿರೋರು, ದ್ರೋಹ ಮಾಡಿರೋರು, ಸುಳ್ಳು ಹೇಳಿರೋರು, ನಾಟಕೀಯತೆಯಲ್ಲಿ ಮೆರೆದವರು, ಅವರೆಲ್ರಿಗೂ ಬೇಗ ಭಗವಂತ ಒಳ್ಳೆ ಬುದ್ಧಿ ಕೊಟ್ಟು ತಪ್ಪಿನ ಅರಿವಾಗಿ ಸರಿಪಥದಲ್ಲಿ ಬರಲಿ. ಯಾಕಂದರೆ ಗಂಧದ ಜೊತೆ ಗುದ್ದಾಡು ಅಂತ ಹೇಳ್ತಾರೆ ಅಲ್ವಾ? ಆದ್ರಿಂದ ನಮ್ಮಂಥವ್ರು ಸವಾಸ ಮಾಡಿ ಅದಾದರೂ ಒಂದು ಸಿಗ್ಲಿ ಅವ್ರಿಗೆ ಅಂತ ಒಂದು ಗುರುವಿನ ರೀತಿ, ತಾಯಿಯ ರೀತಿ ಅವ್ರಿಗೆ ನಾವು ಮಮತೆಯನ್ನು ಚೆಲ್ಲೋಣ. ಏನಂತೀರಾ? ಸೊ ಈ ಕರ್ಮ ಹೇಗೆ ವರ್ಕ್ ಆಗುತ್ತೆ, ಕರ್ಮ ರಿಯಲ್ಲ, ಇದನ್ನು ಅರ್ಥ ಮಾಡ್ಕೊಳ್ಳೋರ್ಗೆ ಖಂಡಿತ ಯಾವ ಥರ ಕರ್ಮದಿಂದ ನಮ್ಗೆ ಅನಾರೋಗ್ಯ ಬಂದಿರುತ್ತೆ. ಆದರೆ ನಾವು ಆಧ್ಯಾತ್ಮಿಕ ಪಥದಲ್ಲಿ, ಧ್ಯಾನದಲ್ಲಿ ಅಥವಾ Healing Therapy ಗಳ ಮೂಲಕ, ಆ ಪಾಯಿಂಟ್ ಆಫ್ ರಿಯಲೈಸೇಷನ್ ಮೂಲಕ Energy ಯನ್ನು ನಾವು ಆಳವಾಗಿ ಸ್ಪರ್ಶ ಮಾಡೋದ್ರ ಮೂಲಕ ಅದರಿಂದ ಚಮತ್ಕಾರಯುತವಾಗಿ ಬಿಡುಗಡೆ ಮಾಡ್ಕೊಳ್ಬಹುದು ಅಂತ ನೀವು ಅರ್ಥ ಮಾಡ್ಕೊಂಡಿದ್ದೀರಾ. ಅದಕ್ಕೆ ಸಮೃದ್ಧಿಯ ಒಂದು ಸಂಸ್ಥೆಯೇ ನಾವೇನು 15 ವರ್ಷಗಳು ಆಲ್ಮೋಸ್ಟ್ ಆಗ್ತಾ ಬರ್ತಾ ಇದೆ, ಸಾಕ್ಷಿಯಾಗಿದೆ. ಯಾಕೆಂದರೆ ಸಾವಿರಾರು ಜನ, ಲಕ್ಷಾಂತರ ವಿದ್ಯಾರ್ಥಿಗಳು ಈ ವಿದ್ಯೆಗಳನ್ನು, Healing Therapy ಗಳನ್ನು ಕಲಿತು ಹೇಗೆ ತನ್ನದೇ ಆ ಬಂಧನದಿಂದ ಬಿಡಿಸ್ಕೊಂಡಿದ್ದಾರೆ ಅನ್ನೋ ಲೈವ್ ಟೆಸ್ಟಿಮೋನಿಯಲ್ಗಳನ್ನು ನೋಡಿದಾಗಲೇ ಗೊತ್ತಾಗುತ್ತೆ. ಹೌದು, ಭಗವಂತ ಎಷ್ಟೆಲ್ಲ ಆಪರ್ಚುನಿಟಿ ಈಸಿಯಾಗಿ ಕೊಟ್ಬಿಟ್ಟಿದ್ದಾನೆ ನಮಗೆ ಈ ಎಲ್ಲ ಪನಿಷ್ಮೆಂಟಿಂದ ಆರಾಮಾಗಿ ಹೊರಗಡೆ ಬರೋಕ್ಕೆ ಅಂತ. ಸೊ ನೀವು ತಡ ಮಾಡದೆ ಆಧ್ಯಾತ್ಮಿಕ ಪಥದಲ್ಲಿ ಮನಸ್ಸನ್ನು ಉಪಯೋಗಿಸ್ಕೊಂಡು ಆ ಪರಬ್ರಹ್ಮನ ಆಳವಾದ ಅಧ್ಯಯನದಿಂದ, ಅಂತರ್ಜ್ಞಾನದಿಂದ ಈ ಕರ್ಮಾತಿ ಅರಿವನ್ನು ಆಳವಾಗಿ ಅರ್ಥ ಮಾಡ್ಕೊಳ್ಳಿ. ಬೇರೆಯವ್ರಿಗೆ ಶಾಪ ಹಾಕೋದ್ರಿಂದ ದೇವರೆಲ್ಲಿದ್ದಾನೆ, ಇದೆಲ್ಲ ಸುಳ್ಳು, ದೇವರಿದ್ದು ಕೆಲವರೆಲ್ಲ ಹುಚ್ಚುಚ್ಚು ವಿಡಿಯೋಗಳನ್ನು ನೋಡ್ತೀನಿ ನಾನು ಕೆಲವು ಸತಿ, ದೇವರಿದ್ದಿದ್ರೆ ಕೆಟ್ಟದ್ದು ಯಾಕೆ ಮಾಡ್ತಾ ಇದ್ದ, ಹಾಗಾದ್ರೆ ದೇವರೇ ಇಲ್ಲ. ಸೊ ಅವ್ರಿಗೆ ಇದೆಲ್ಲ ಕಾನ್ಸೆಪ್ಟ್ ಆಳವಾಗಿ ಅರ್ಥ ಮಾಡ್ಕೊಳಕ್ಕೆ ಇಂಟ್ರೆಸ್ಟು ಇಲ್ಲ, ಅವ್ರ ಆ ಪಾಯಿಂಟಲ್ಲಿ ಇಲ್ಲವೂ ಇಲ್ಲ. ಸೊ ಅವ್ರನ್ನ ಇಗ್ನೋರ್ ಮಾಡಿ ನೀವು ಕರೆಕ್ಟ್ ಒಂದು ಮಿಡಲ್ ಹಾರ್ಮೋನಿಯಸ್ ಪಾತಲ್ಲಿ ಯಾವಾಗಲೂ ಇರಿ ಅಂತ ಆಶಿಸ್ತಾ, ದಯವಿಟ್ಟು ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲೂ ಹಂಚ್ಕೊಳ್ಳಿ. ಯಾಕಂದ್ರೆ ಈ ವಿಚಾರಗಳನ್ನ ಹೇಳಿ ಸನಾತನ ಧರ್ಮದ ವಿಶೇಷತೆನೇ ಅದು. ವಿಚಾರಗಳನ್ನ ಹೇಳಿ ಕೆಟ್ಟ ದಾರಿಯಲ್ಲಿರೋರ್ಗೆ ಒಂದು ಬೆಲ್ಲನ್ನು ಹೊಡೆದಂಗೆ, ಅಲಾರ್ಮ್ ಹೊಡೆದಂಗೆ ವಾಪಸ್ ಬಾ ಅಂತ. ಸೊ ಇನ್ನೊಬ್ರಿಗೂ ಒಳ್ಳೇದಾಗತ್ತೆ ಇದ್ರ ಮೂಲಕ. ಆ್ಯಂಡ್ ಎಸ್, ನಮ್ಮ Dr Purvi Jayaraj ಕನ್ನಡ ಮತ್ತು ಇಂಗ್ಲೀಷ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ಬೆಲ್ ಬಟನ್ ಒತ್ತಿ. ಆ್ಯಂಡ್ ಈಗ ನಾವು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಕನ್ನಡ ಇಂಗ್ಲೀಷ್ ಎರಡೂ ಚಾನಲ್ಗಳಲ್ಲಿ ಅವೈಲೇಬಲ್ ಇದ್ದೀವಿ. ನಮ್ಮ Samrudhi ವೆಲ್ನೆಸ್ ವಾಟ್ಸಪ್ ಕಮ್ಯುನಿಟಿಗೆ ನೀವು ಫಾಲೋ ಮಾಡಿದ್ರೆ ನಾನು ಬೇರೆ ಬೇರೆ ವಾಹಿನಿಗಳಲ್ಲಿ ಮಾಡುವಂಥ ವಿಡಿಯೋಗಳನ್ನು ನೀವು ಪಡಿಬಹುದಾಗಿದೆ. ಆ್ಯಂಡ್ Dr Purvi Jayaraj WhatsApp ಚಾನಲ್ನ ನೀವು ಫಾಲೋ ಮಾಡ್ಬೋದಾಗಿದೆ.
Thank you so much. ಮತ್ತೆ ಸಿಗ್ತೀನಿ. ಆ್ಯಂಡ್ ಕಮೆಂಟ್ ಬಾಕ್ಸಲ್ಲಿ ಈ ಮಾಹಿತಿ ನಿಮ್ಗೆ ಹೇಗೆ ಇಷ್ಟ ಆಯಿತು ಅಂತ ತಿಳಿಸೋದನ್ನು ಮರಿಬೇಡಿ. ನಮಸ್ಕಾರ.